ನಮಸ್ತೆ, welcome to my channel Madavi's Kannada vlogs. ಇವತ್ತು ನಾನು ಕಿಚನ್ ಕ್ಲೀನ್ ಮಾಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆನೇ ಎಲ್ಲ ಕ್ಲೀನಿಂಗ್ ಕೆಲಸ ಇಟ್ಕೊಂಡಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ಕಿಚನ್ ಕ್ಲೀನ್ ಮಾಡೋವಾಗ ಮತ್ತು ಮನೆ ಏನಾದರೂ ಕ್ಲೀನ್ ಮಾಡಬೇಕು ಅಂದರೆ ಬೆಳಗ್ಗೆನೇ ನಾನು ಕ್ಲೀನಿಂಗ್ ಕೆಲಸ ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಬೇಗ ಮುಗಿಯಲ್ಲ, ಎಷ್ಟೊತ್ತಾದ್ರೂ ಕೆಲಸನೇ ಸಾಗಲ್ಲ. ಹಾಗಾಗಿ ಬೆಳಗ್ಗೆನೇ ಕ್ಲೀನ್ ಮಾಡ್ಕೊಳಕ್ಕೆ ಕೆಲಸ ನಾವು ಇಟ್ಕೊಂಡ್ಬಿಟ್ರೆ ಬೇಗ ಕ್ಲೀನ್ ಮಾಡಿಬಿಡ್ಬೋದು ಮತ್ತು ನಮಗೆ ಕೆಲಸನೂ ಬೇಗ ಬೇಗ ಆಗುತ್ತೆ. ಇದು ಹಿಂದಿನ ದಿವಸ ರಾತ್ರಿ ನಮ್ಮ ಮನೆಯವರು ಮನೆ ಕ್ಲೀನೆಲ್ಲ ಮಾಡಿದ್ರೆ ಮಕ್ಕಳು ನಾನ್ ವೆಜ್ ತಿ ನಾನು ನಾನ್ ವೆಜ್ ಮಾಡಲ್ಲ, ಅದಕ್ಕೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮ ಮನೆಯವ್ರು ಮಾಡ್ತಿದ್ದಾರೆ. ಮತ್ತು ಅವರು ನಾನ್ ವೆಜ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವರು ಫಸ್ಟೇ ಎಲ್ಲ ಕಲಸಿ ಇಟ್ಬಿಟ್ಟಿದ್ರು, ತೋರಿಸೋಣ ಅಂದ್ಬಿಟ್ಟು ಸಾಲ್ಟು ಪೆಪ್ಪರು ನಿಂಬೆಹಣ್ಣು ಹಾಕಿ ಕಲಸೋದು ತೋರಿಸೋಣ ಅಂದ್ಬಿಟ್ಟು ತೋರಿಸ್ತಾಯಿದ್ರು. ಮತ್ತು ಇದು ನಿಮಗೆ ರೆಸಿಪಿ ಬೇಕು ಅಂದರೆ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋ ಬೇಕು ಅಂದರೆ ನೀವು ನೋಡ್ಬೋದು ಶಾರ್ಟ್ಸಲ್ಲಿ. ಮತ್ತು ಅವರು ನಾನ್ ವೆಜ್ಜು ತುಂಬಾ ಅವ್ರಿಗೆ ಮಾಡಬೇಕು ಅನ್ನೋದು ತುಂಬ ಕ್ರೇಜ್ ಇದೆ, ಹಾಗಾಗಿ ತುಂಬಾ ನಾನ್ ವೆಜ್ ಚೆನ್ನಾಗಿ ಮಾಡ್ತಾರೆ. ನಾನು ನಾನ್ ವೆಜ್ ತಿಂದಿರೋದ್ರಿಂದ ನನಗೆ ಅಷ್ಟೊಂದು ನಾನ್ ನಾನ್ ವೆಜ್ ಬಗ್ಗೆ ಗೊತ್ತಿಲ್ಲ. ಮತ್ತು ನಾನು ಮಾಡ್ತೀನಿ ಅಂದರೆ ನಾನು ಟೇಸ್ಟು ಗೀಸ್ಟು ತಿನ್ನಲ್ವಲ್ಲ, ಹಾಗಾಗಿ ಏನೂ ಮಾಡಲ್ಲ. ಅಂದರೆ ಮಾಡಿಕೊಡ್ತೀನಿ ಅವ್ರು ಮಾಡದಿದ್ದಾಗ. ಇದು ನೆಕ್ಸ್ಟ್ ಡೇ ಬೆಳಗ್ಗೆನೆ ಎಲ್ಲ ಫರ್ನಿಚರ್ದು ಮತ್ತು ದಿವಾನ ಕಾಟ್ಸು, ಬೆ ಕಾಟ್ ಬೆಡ್ಶೀಟ್ಸು ಎಲ್ಲ ತೆಗೆದು ಬೆಡ್ಶೀಟ್ಸು ಎಲ್ಲ ವಾಷಿಂಗ್ ಮಿಷಿನ್ಗೆ ಅರ್ಧ ಬಟ್ಟೆ ಹಾಕಿದ್ದೆ, ಇನ್ನು ಅರ್ಧ ಬಟ್ಟೆ ಹಾಕ್ತಾಯಿದ್ದೀನಿ. ಮತ್ತು ಅರ್ಧ ಬಟ್ಟೆ ಒಣಗಾಕಿದ್ದೀನಿ ಆಗಲೇ. ಅದನ್ನು ನಾನು ಮೇಲೆ ಟೆರೆಸಲ್ಲಿ ಒಣಗಾಕಲ್ಲ, ಯಾಕಂದರೆ ತುಂಬ ಬಿಸಿಲಿರುತ್ತೆ, ಕಲರ್ ಶೇಡ್ ಆಗಿಬಿಡುತ್ತೆ ಸ್ಕ್ರೀನೆಲ್ಲ. ಹಾಗಾಗಿ ನಾನು ಈ ಥರ ಬಟ್ಟೆ ಸ್ಟ್ಯಾಂಡಲ್ಲಿ ಒಣಗಾಕ್ಬಿಟ್ಟು ಮುಂದೆಗಡೆ ಪ್ಯಾಸೇಜಲ್ಲೇ ಇಕ್ತೀನಿ. ಮತ್ತು ಕಾಳೆಲ್ಲ ಈ ಥರ ನಾನು ಡಬ್ಗಳಲ್ಲಿ ಏನೇನು ಮಸಾಲೆ ಐಟಮ್ಸು ಮತ್ತು ಕಾಳುಗಳು ಎಲ್ಲ ಮಿಕ್ಕಿರುತ್ತೋ ಅದನ್ನೆಲ್ಲ ಈ ಥರ ಒಂದು ಬಟ್ಲಿಗೆ ಹಾಕ್ಬಿಟ್ಟು ವಾಶ್ಗೆ ಇಕ್ಕೊತೀನಿ. ಆವಾಗಲೇ ನನಗೆ ತುಂಬ ಈಸಿ ಆಗೋದು, ಯಾಕಂದರೆ ಬೇಗ ಬೇಗ ತೊಳ್ಕೊಂಬಿಡ್ಬೋದು. ಅರ್ಧ ಬಟ್ಲು ತೆಗೆದು ಅರ್ಧ ಬಟ್ಲು ಹಂಗೆ ಇಟ್ಕೊಂಡ್ರೆ ಅದನ್ನು ತೆಗಿ ತಿರ್ಗಾ ಇದನ್ನು ಹಾಕು, ನಮ್ಮ ಕೈ ಎಲ್ಲ ತ್ಯಾವ ಆಗಿರುತ್ತೆ, ಮತ್ತು ಅದನ್ನು ಮುಟ್ಟು ಇದನ್ನು ಮುಟ್ಟು ಅದೆಲ್ಲ ಸಾಮಾನೆಲ್ಲ ಗಲೀಜಾಗುತ್ತೆ. ಹಾಗಾಗಿ ಎಲ್ಲ ಫಸ್ಟು ಡಬ್ಬಗಳೆಲ್ಲ ಖಾಲಿ ಮಾಡ್ಕೊಂಬಿಡ್ತೀನಿ. ಖಾಲಿ ಮಾಡಿಕೊಂಡು ಆಮೇಲೆ ನಾನು ವಾಶ್ಗೆ ಹಾಕೊತೀನಿ. ಫಸ್ಟು ಡಿಶ್ ವಾಷರ್ಗೆ ಹಾಕೋದೆಲ್ಲ ಸಾಮಾನೆಲ್ಲ ಡಿಶ್ ವಾಷರ್ಗೆ ಹಾಕ್ತಾಯಿದ್ದೀನಿ. ಆಮೇಲೆ ಡಿಶ್ ವಾಷರ್ ಒಂದು ಕಡೆ ಹಾಕ್ತಾಯಿದ್ರೆ ನಾನು ಕೈಯಲ್ಲಿ ತೊಳ್ಕೊಳೋದೆಲ್ಲ ಕೈಯಲ್ಲಿ ತೊಳ್ಕೊಂಬಿಡ್ತೀನಿ ಸಾಮಾನು ದೊಡ್ಡ ದೊಡ್ಡವು. ಹಾಗಾಗಿ ಅಷ್ಟರಲ್ಲಿ ಅದು ಮುಗಿಯುತ್ತೆ, ಇದು ಕೆಲಸ ಮುಗಿಯುತ್ತೆ ಅಂದ್ಬಿಟ್ಟು ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಮತ್ತು ಇನ್ನೊಂದು ಕಡೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ನಲ್ಲ, ಅದು ವಾಶ್ ಆಗಿತ್ತು, ಅದನ್ನು ಒಣಗಾಕ್ಬಿಟ್ಟು ಬಂದೆ. ಯಾಕಂದರೆ ಎಲ್ಲ ಒಂದೊಂದು ಕಡೆಯಿಂದನೇ ಕ್ಲೀನಾಗೆ ನಾವು ಪ್ಲ್ಯಾನ್ ಮಾಡಿ ಕೆಲಸ ಮಾಡಿಕೊಂಡ್ರೆ ಬೇಗ ಕೆಲಸ ಮುಗ್ದೋಗ್ಬಿಡುತ್ತೆ. ಇಲ್ಲಾಂದರೆ ಅದು ಗಜಿಬಿಜಿ ಮಾಡಿಕೊಂಡ್ರೆ ಅದು ಕೆಲಸ ಆಗಲ್ಲ, ಇದು ಕೆಲಸ ಆಗಲ್ಲ, ದಿನ ಪೂರ್ತಿ ಅದೇ ಕೆಲಸ ಆಗ್ತಾ ಇರುತ್ತೆ. ಹಾಗಾಗಿ ಫಸ್ಟು ನಾನು ಬೆಡ್ಶೀಟ್ಸ್ ಎಲ್ಲ ತೆಗೆದ್ಬಿಟ್ಟು ವಾಶ್ಗೆ ಹಾಕಿ, ಆಮೇಲೆ ಬಂದು ಅಡುಗೆ ಮನೆ ಕಿಚನಲ್ಲಿ ಬಾಕ್ಸಸ್ ಎಲ್ಲ ಖಾಲಿ ಮಾಡಿಕೊಂಡು ವಾಶ್ ಮಾಡಿಕೊಂಡು, ಆಮೇಲೆ ಮತ್ತೆ ಟೈಮ್ ಸಿಕ್ಕಿದಾಗ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದು ಆಗೋದಾಗ ಮಧ್ಯೆ ಮಧ್ಯೆ ಹೋಗಿ ಒಣಗಾಕ್ಬಿಟ್ಟು ಬರ್ತೀನಿ. ಡಿಶ್ ವಾಷರೆಲ್ಲ ಫುಲ್ಲು ಲೋಡ್ ಮಾಡಿದೆ. ಯಾವುದೇ ಸಾಮಾನು ಡಿಶ್ ವಾಷರ್ಗೆ ಹಾಕ್ಬೋದು ಅದನ್ನೆಲ್ಲ ಡಿಶ್ ವಾಷರ್ಗೆ ಹಾಕ್ತಾಯಿದ್ದೆ. ಮತ್ತು ನನ್ನ ಮಗಳೂ ರಜಾ ಇತ್ತಲ್ವ, ಹಾಗಾಗಿ ಸಣ್ಣ ಪುಟ್ಟ ಹೆಲ್ಪ್ ಮಾಡಿಕೊಡ್ತಾಯಿದ್ಲು ನನಗೆ. ಹಾಗಾಗಿ ಸ್ವಲ್ಪ ನನಗೆ ರಿಸ್ಕ್ ಆಗಿಲ್ಲ. ಈ ಡಿಶ್ ವಾಶ್ ಆಗೋ ಅಷ್ಟರಲ್ಲಿ ನಾನು ಕೈಯಲ್ಲಿ ತೊಳೆಯೋ ಸಾಮಾನೆಲ್ಲ ಕೈಯಲ್ಲಿ ತೊಳ್ಕೊಂಬಿಟ್ಟಿರ್ತೀನಿ ನೋಡಿ. ಈ ಸ್ಟ್ಯಾಂಡು ನನಗೆ ತುಂಬಾ ಯೂಸ್ ಆಗಿದೆ. ಯಾಕಂದರೆ ನಾನು ಇದನ್ನು ದೇವ್ರ ಮನೇಲೂ ಬಾಗ್ಲಿಂದ ಇಟ್ಟಿದ್ದೀನಿ. ದೇವ್ರ ಸಾಮಾನು ಯಾವ್ದ್ಯಾವುದು ನಮಗೆ ಬೇಕಾಗುತ್ತೋ ಅದನ್ನೆಲ್ಲ ನಾನು ಇದು ಸ್ಟ್ಯಾಂಡಲ್ಲಿ ಇಟ್ಟಿರ್ತೀನಿ. ಯಾಕಂದರೆ ನನ್ನ ಕಿಚನಲ್ಲಿ ಯಾವುದೇ ಥರ ಕ್ಯಾಬಿನೆಟ್ಸ್ ಇಲ್ಲ. ನಿಮಗೆ ಈ ಕಿಚನ್ ಟೂರ್, ಇದು ಪೂಜಾ ರೂಮ್ ಟೂರ್ ಬೇಕು ಅಂದರೆ ನನ್ನ ವೀಡಿಯೋದಲ್ಲಿದೆ, ನೋಡ್ಬೋದು. ಹಾಗಾಗಿ ಇದು ಸ್ಟ್ಯಾಂಡು ನಂಗೆ ತುಂಬಾ ಯೂಸ್ ಆಗಿದೆ. ಮತ್ತು ಕಿಚನಲ್ಲೂ ಅಷ್ಟೇ ನನಗೆ ಯಾವುದೇ ಥರ ಸ್ಲ್ಯಾಬ್ ಇಲ್ಲ. ಹಾಗಾಗಿ ನಾನು ಈ ಸ್ಟ್ಯಾಂಡಲ್ಲಿ ಬಾಕ್ಸಸ್ ಎಲ್ಲ ಇಟ್ಕೊಳಕ್ಕೆ ಯೂಸ್ ಆಗಿದೆ. ನೋಡಿ, ಈ ಥರ ಫ್ರಿಜ್ ಮಧ್ಯೆ ಇಟ್ಕೊತೀನಿ. ಸ್ಪೇಸು ಅಷ್ಟೇ ಜಾಸ್ತಿ ಹಿಡಿಯಲ್ಲ, ತುಂಬಾ ಯೂಸು ಇದು ನಿಮಗೆ ಕ್ಯಾಬಿನೆಟ್ಸ್ ಇಲ್ಲ ಅಂದರೆ ಸ್ಟ್ಯಾಂಡು. ಇದು ಅಮೆಜಾನ್ನಲ್ಲಿ ಸಿಗುತ್ತೆ ನಿಮಗೆ, ಎರಡು ರ್ಯಾಕು ಸಿಗುತ್ತೆ ಮತ್ತು ಫೋರ್ ರ್ಯಾಕು ಸಿಗುತ್ತೆ. ಇದು ಸ್ಟೀಲಲ್ಲೂ ಸಿಗುತ್ತೆ. ನಾನು ಪ್ಲಾಸ್ಟಿಕ್ ಫೈಬರ್ ಸಾಕು ಅಂದ್ಬಿಟ್ಟು ನಾನು ಇದೇ ಫಸ್ಟ್ ಸ್ಟಾರ್ಟಿಂಗಲ್ಲಿ ತೊಗೊಂಡಿದ್ದು. ತುಂಬ ವರ್ಷ ಆಯಿತು ನಾನು ತೊಗೊಂಡು, ಆಗಲೇ ಮೂರು ವರ್ಷ ಆಗಿರಬೇಕೇನೋ ಇದು ತೊಗೊಂಡು. ತುಂಬಾ ಚೆನ್ನಾಗಿದೆ ಸ್ಟ್ಯಾಂಡು. ಮತ್ತು ಫ್ರಿಜ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಫ್ರಿಜ್ಜು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫ್ರಿಜ್ ಒಳಗಡೆದು ಐಟಮ್ಸ್ ಎಲ್ಲ ತೊಳ್ಕೊಟ್ಬಿಟ್ಟೆ ನನ್ನ ಮಗಳಿಗೆ. ಅವಳು ಒಂದು ಕಡೆ ಕ್ಲೀನಾಗಿ ಒರೆಸ್ತಾ ಇದ್ದಾಳೆ. ಮತ್ತು ನಾನು ಫ್ರಿಜ್ ಒಳಗಡೆ ಎಲ್ಲ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಫ್ರಿಜ್ ಒರೆಸಿದ ತಕ್ಷಣ ಒಂದು ಐದು ನಿಮಿಷ ಹಂಗೆ ಓಪನ್ ಮಾಡಿಬಿಟ್ಟು ಆನ್ ಮಾಡಿಬಿಟ್ಟು ಬಿಟ್ಬಿಡ್ತೀನಿ, ಯಾಕಂದರೆ ಸ್ಮೆಲ್ಲೆಲ್ಲ ಹೋಗಲಿ ಅಂದ್ಬಿಟ್ಟು. ಆಮೇಲೆ ಅದನ್ನೆಲ್ಲ ಕ್ಲೀನಾಗಿ ಜೋಡಿಸ್ಕೊತೀನಿ. ನನ್ನ ಮಗಳು ಒರೆಸಿ ಒರೆಸಿ ಕೊಡ್ತಾ ಇದ್ದಾಳೆ. ಫ್ರಿಜ್ ಒಳಗಡೆ ವಾಶ್ ಮಾಡಿರೋದು, ವಾಶ್ ಮಾಡಿಕೊಟ್ಟಿರೋದೆಲ್ಲ ಒರೆಸಿ ಒರೆಸಿ ಕೊಡ್ತಾ ಇದ್ದಾಳೆ. ಹಾಗಾಗಿ ನಾನು ಇಲ್ಲಿ ಒರೆಸ್ಕೊಂಬಿಡೋಣ ಅಂತ ಬೇಗ ಬೇಗ ಒರೆಸ್ಕೊತಾ ಇದ್ದೀನಿ.
ಯಾಕಂದರೆ ನಾವು ಕಿಚನೆಲ್ಲ ಡೀಪ್ ಕ್ಲೀನ್ ಮಾಡೋವಾಗ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬಿಟ್ರೆ ಕಿಚನು ಕ್ಲೀನಾಗಿರುತ್ತೆ ಅಂದ್ಬಿಟ್ಟು ಆವಾಗ ನಮಗೂ ಒಂಥರ ಕ್ಲೀನಾಗಿರೋದ್ರಿಂದ ಒಂಥರ ಸಮಾಧಾನ ಇರುತ್ತೆ. ಇಲ್ಲಾಂದರೆ ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಒಂಥರ ಟೆನ್ಷನ್ ಆಗ್ತಾ ಇರುತ್ತೆ. ನೋಡಿ, ಈ ಥರ ನಾನು ಫ್ರಿಜ್ ಒಳಗಡೆ ಆ ಗ್ಲಾಸ್ದು ಪ್ಲೇಟ್ ಪ್ಲೇಟ್ಸ್ ಇದೆಯಲ್ಲ, ಅದ್ರ ಮೇಲೆ ನಾನು ಡೈನಿಂಗ್ ಟೇಬಲ್ ಮೇಲೆ ಪ್ಲೇಟ್ಸ್ ಕೆಳಗಡೆ ಹಾಕ್ತಾರಲ್ಲ ಕವರು, ಅದು ಹಾಕ್ತೀನಿ. ಯಾಕಂದರೆ ನಾವು ಒಬ್ಬರೇ ಯೂಸ್ ಮಾಡಲ್ಲ, ಮಕ್ಕಳು ಯೂಸ್ ಮಾಡ್ತಾ ಇರ್ತಾರೆ. ಏನಾದರೂ ನಾವು ಹಾಲು ಎಲ್ಲ ಇಡಕ್ಕೆ ಹೋದಾಗ ಅದನ್ನು ಚೆಲ್ಬಿಟ್ರೆ ಅದನ್ನ ಮಾತ್ರ ಎತ್ಕೊಂಡು ನಾವು ವಾಶ್ ಮಾಡ್ಕೊಬೋದು. ಯಾಕಂದರೆ ಸಡನ್ನಾಗಿ ಅವರು ಗಾಬರಿಯಲ್ಲಿ ಆ ಗ್ಲಾಸ್ ಎಳಿಯೋಕೆ ಹೋಗಿ ಬೀಳಿಸ್ಬಿಡ್ತಾರೆ. ಇನ್ನೊಂದು ಇನ್ನೊಂದು ಆದರೆ ಯಾಕೆ ಸುಮ್ಮನೆ ಅಂದ್ಬಿಟ್ಟು ನಾನು ಆ ಥರ ಯೂಸ್ ಮಾಡಿದ್ದೀನಿ. ಮತ್ತು ಇಲ್ಲೂ ಅಷ್ಟೇ ಡೋರ್ಗಳಲ್ಲಿ ಆ ಸಾಸಸ್ ಎಲ್ಲ ಇಡ್ತೀವಲ್ಲ, ಅದು ಸೋರುತ್ತೆ. ಹಾಗಾಗಿ ನಾನು ಬೈಂಡಿಂಗ್ ಶೀಟ್ ಇದೆ ನೋಡಿ, ಆ ಬೈಂಡಿಂಗ್ ಶೀಟ್ನ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕವರ್ ಮಾಡ್ತೀನಿ. ಕವರ್ ಮಾಡಿಬಿಟ್ಟು ಬಾಟಲ್ಸು, ಬೇರೆ ಏನಾದರೂ ಐಟಮ್ಸು, ನೇಲ್ ಪಾಲಿಷ್ ಎಲ್ಲ ಇಟ್ಟಿರ್ತಾರೆ ನನ್ನ ಮಕ್ಕಳು. ಹಾಗಾಗಿ ಅದು ನನಗೆ ಗಲೀಜಾದ್ರೂ ಎತ್ತಿ ಬಿಸಾಕ್ಬಿಟ್ಟು ಬೇರೆದು ಹಾಕ್ಬೋದು. ಹಾಗಾಗಿ ನನಗೆ ರಿಸ್ಕ್ ಆಗಲ್ಲ, ಅದು ಬೇಗನೂ ಗಲೀಜಾಗಲ್ಲ. ಹುಡುಗರು ಅಷ್ಟೇ, ಅದೇನಾದರೂ ಆದರೆ ಎತ್ತಿ ಬಿಸಾಕ್ಬಿಟ್ಟು ಬೇರೆದು ಹಾಕ್ಬೋದು. ಫ್ರಿಜ್ಜೆಲ್ಲ ಕ್ಲೀನಿಂಗ್ ಆಗಿದೆ. ನಾನೆಲ್ಲ ಕ್ಲೀನ್ ಮಾಡ್ಕೊಳೋ ಅಷ್ಟರಲ್ಲಿ ಸಂಜೆ ಆಗೋಯ್ತು. ಇಲ್ಲಿಗೆ ನಾನು ಈ ವಿಡಿಯೋ ಮುಗಿಸ್ತೀನಿ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.